ಮುಖ್ಯಮಂತ್ರಿ ಪದವಿನ ನೀವೇ ಹೇಳಿದ್ರೆ ಯಾವಾಗ ಒದ್ ಕಿತ್ಕೊಂತೀರಾ? ನಿಮ್ಮ ಜ್ಯೋತಿಷ್ಯರು ನಿಮ್ಗೆ ಒದ್ ಕಿತ್ಕೊಬೇಕು ಅಂತ ಹೇಳಿದ್ದಾರೆ. ನನಗಿರೋ ಪ್ರಕಾರ, ನನಗೂ ನೀವೆಲ್ಲಿ ಹೋಗ್ತೀರಾ ನನಗೂ ಗೊತ್ತಿಲ್ಲ. ಡಿ ಕೆ ಶಿವಕುಮಾರ್ ಅವ್ರಿಗೆ ನಾನು ಹೇಳಿದ್ದೀನಿ, ನೋಡಪ್ಪ ನೀನು ಜನವರಿ ಒಳಗಡೆ ಆದ್ರೆ ಆಗ್ತೀಯಾ, ಇಲ್ಲ ಅಂದ್ರೆ ಆಮೇಲೆ ಕಷ್ಟ ಇದೆ ಅಂತ. ಅದಕ್ಕೆ ಯಾವಾಗ ಒದ್ ಕಿತ್ಕೊಂತೀರಾ? ಜನವರಿ ಒಳಗಡೆ ಒದ್ ಕಿತ್ಕೊಂತೀರೋ ಆಮೇಲೆ ಇವ್ರ ಗ್ರಹಗತಿ ಸರಿ ಇಲ್ಲ, ಗ್ರಹಗತಿ ಸರಿ ಇಲ್ಲ. ನಾನು ಹೇಳ್ತಾ ಇದ್ದೀನಿ ಜನವರಿ ಒಳಗಡೆ ಆದಕ್ಕೆ ಅದಕ್ಕೆ ಆದಷ್ಟು ಬೇಗ ನಿಮ್ಮ ಛಲ, ಆ ರೋಷ, ವೇಷ ಎಲ್ಲ ತೋರಿಸಿ ಬೇಗ ಕಿತ್ಕೊಳ್ಳಿ. ಇಬ್ಬರ ಜಗಳ ಮೂರನೇವರಿಗೆ ಲಾಭ. ಸೊ ತಾವು ಒಂದ್ ಮಾತು ಹೇಳಿದ್ದೀರಾ, ಕಿತ್ಕೊಬೇಕು ಅಂತದ್ದು, ಒದ್ದು ಕಿತ್ಕೊಬೇಕು ಅಂತ. ಅಂದ್ರೆ ಪಾಠ ಇಲ್ಲಿರೋರ್ಗೆಲ್ಲ ಅದೇ ಪಾಠನ, ಇಲ್ಲಿರೋರ್ಗೆಲ್ಲ ಅದೇ ಪಾಠನ ಒದ್ದು. ಈಗ ನೀವು ಯಾವ ಯಾವಾಗ ಒದ್ದು ಕಿತ್ಕೊಂತೀರ ಆ ಪದವಿನ, ಮುಖ್ಯಮಂತ್ರಿ ಪದವಿನ? ನೀವೇ ಹೇಳಿದ್ರೆ ಯಾವಾಗ ಒದ್ದು ಕಿತ್ಕೊಂತೀರಾ? ಯಾವಾಗ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ?
ಕಷ್ಟಪಟ್ಟು ಪಾರ್ಟಿ ತಂದಿದ್ದೀರಾ ಅಂತ ಹೇಳು.
ಯಾವಾಗ ನಿಮ್ಮ ಜ್ಯೋತಿಷ್ಯರು ನಿಮ್ಮ ಜ್ಯೋತಿಷ್ಯರು ನಿಮ್ಗೆ ಒದ್ದು ಕಿತ್ಕೊಬೇಕು ಅಂತ ಹೇಳಿದ್ದಾರೆ. ನನಗಿರೋ ಪ್ರಕಾರ, ನನಗೂ ನೀವೆಲ್ಲಿ ಹೋಗ್ತೀರಾ ನನಗೂ ಗೊತ್ತಿದೆ, ನೀವೆಲ್ಲಿ ಹೋಗ್ತೀರಾ ಅದು ಗೊತ್ತಿದೆ ನನಗೆ. ನನಗೆ ಅವ್ರು ಹೇಳಿದ್ರು, ನನಗೆ ಇವ್ ಇವ್ರಿಗೆ ಯಾರು ಇಲ್ಲ ಇಲ್ಲ ಹೌದು, ಇವ್ರು ಯಾರಿಗೆ ಹೇಳಿದ್ರು ಅವ್ರು ನನ್ಗೆ ಗೊತ್ತಿದೆ. ಅವ್ರಿಗೆ ಹೇಳಿದ್ರು, ನನಗೆ ಡಿ ಕೆ ಶಿವಕುಮಾರ್ ಅವ್ರಿಗೆ ನಾನು ಹೇಳಿದ್ದೀನಿ, ನೋಡಪ್ಪ ನೀನು ಜನವರಿ ಒಳಗಡೆ ಆದ್ರೆ ಆಗ್ತೀಯಾ, ಇಲ್ಲ ಅಂದ್ರೆ ಆಮೇಲೆ ಕಷ್ಟ ಇದೆ ಅಂತ. ಅದಕ್ಕೆ ಯಾವಾಗ ಒದ್ ಕಿತ್ಕೊಂತೀರಾ? ಜನವರಿ ಒಳಗಡೆ ಒದ್ ಕಿತ್ಕೊಂತೀರೋ ಆಮೇಲೆ ಇವ್ರ ಗ್ರಹಗತಿ ಸರಿ ಇಲ್ಲ, ಗ್ರಹಗತಿ ಸರಿ ಇಲ್ಲ. ನಾನು ಹೇಳ್ತಾ ಇದ್ದೀನಿ ಜನವರಿ ಒಳಗಡೆ ಆಗುತ್ತೆ. ಅದಕ್ಕೆ ಆದಷ್ಟು ಬೇಗ ನಿಮ್ಮ ಛಲ, ಆ ರೋಷ, ವೇಷ ಎಲ್ಲ ತೋರಿಸಿ ಬೇಗ ಕಿತ್ಕೊಳ್ಳಿ.
ಈಗ ಅವರು ಎರಡು ಮೂರು ಅಲ್ಲ ಈಗ ಈಗ ಎರಡು ಮೂರು ಒಂದ್ ಸೆಕೆಂಡ್ ಸುರೇಶ್ ಸುರೇಶ್ ಈಗ ಪ್ರಿಯಾಂಕ್
ಇನ್ನು ಅಶೋಕಣ್ಣ ಇನ್ನೂ ಬಿಟ್ಬಿಟ್ಟೆ. ಅಲ್ಲ, ಇನ್ನೂ ಹೇಳ್ಬೇಕಾಯ್ತು, ಅವ್ರ ಅಧ್ಯಕ್ಷತೆಯಲ್ಲೇ ಸರ್ಕಾರ ಬಂದಿದ್ದು ಅಂತ, ಕೆಪಿಸಿಸಿ ಅಧ್ಯಕ್ಷರಾಗಿ ಸರ್ಕಾರ ಬಂದಿದ್ದು ಅನ್ನೋದು ಬಿಟ್ಬಿಟ್ರಿ.
ಸಿಗಲ್ಲ, ಶತ್ರು ಸಿಗಲ್ಲ. ಅಲ್ಲಿ ಏ ಏನು ಬಿಜೆಪಿನ ವೈಜೆಪಿನ ಬಿಜೆಪಿನ ಅದು ತೀರ್ಮಾನ ಮಾಡ್ಕೊಂಡ್ಬಿಡಿ ಫಸ್ಟ್. ನಮ್ದು ಬಿಟ್ಬಿಡಿ, ನಮ್ದು ಪಾಡಿಗೆ ನಮ್ದು ನಡ್ಕೊಂಡು ಹೋಗ್ತದೆ.
ಆಯ್ತು. ಪ್ರಿಯಾಂಕ್ ಪ್ರಿಯಾಂಕ್ ಅವ್ರೆ
ನೀವಲ್ಲಿ ಒದ್ರೂನು ಆಗಲ್ಲ, ಸತ್ರೂನು ಆಗಲ್ಲ, ನಿಮ್ ಹೈಕಮಾಂಡ್ ನಿಮ್ ಮಾತು ಕೇಳೋರಲ್ಲ.
ಈಗ ಅಲ್ಲ, ನೀವು ಡಿ ಕೆ ಶಿವಕುಮಾರ್ ಪರವಾಗಿ ಬರ್ತೀರೋ
ಈ ಎರಡು ದಿವಸ ಖರ್ಗೆ ಅವ್ರು ಇದ್ದಿದ್ದಿಲ್ಲ, ಸದನ ಚೆನ್ನಾಗಿ ನಡೆದಿತ್ತ. ಇವತ್ತು ಖರ್ಗೆ ಅವ್ರು ಬಂದ್ರು ಮತ್ತೆ ಮುಗೀತು.
ಈಗ
ಅಲ್ಲ, ಡಿ
ಆಯ್ತು.
ಕೌನ್ಸಿಲ್ ಹಾಕಿದೀನಿ ಸರ್, ಈಗ ನಿಮ್ಮ ಮೇಲೆ ಪ್ರೀತಿ ಬಂದದ ಬಂದಿನ ಅಷ್ಟೇ.
ಅಲ್ಲಲ್ಲ ಖರ್ಗೆ ಅವರೇ, ಪ್ರಿಯಾಂಕಾ ಅವರೇ, ನಿಮ್ಮದು ಫಸ್ಟ್ ಡಿಸೈಡ್ ಮಾಡ್ಕೊಳ್ಳಿ. ನಾವು ವಿರೋಧ ಪಕ್ಷವಾಗಿದ್ದೀರಿ, ನೀವು ಆಡಳಿತ ಪಕ್ಷ ಇರುವಂತವ್ರು. ನೀವು ಇವಾಗ ಡೈಲಾಮೋದಲ್ಲಿ ಇದ್ದೀರಾ. ಈಗ ಡಿ ಕೆ ಶಿವಕುಮಾರ್ ಕಡೆ ಹೋಗ್ತಿರೋ ಇಲ್ಲ ಸಿದ್ದರಾಮಯ್ಯನವ್ರ ಕಡೆ ಇರ್ತಾರೋ, ನೀವು ತೀರ್ಮಾನ ಮಾಡ್ಕೊಳ್ಳಿ, ನೀವು ತೀರ್ಮಾನ ಮಾಡ್ಕೊಳ್ಳಿ.
ಕಾಂಗ್ರೆಸ್ ಪರವಾಗೇ ಇದೀವಿ.
ಪ್ರಿಯಾಂಕ್
ನಿಮ್ಮಲ್ಲಿರೋದು ಡಿಲೆಮಾ, ನಮ್ಮಲ್ಲಿ ಯಾವುದೇ ಗೊಂದಲ ನಿಮ್ದ್ರಲ್ಲಿ ಮನೆ ಒಂದು ನೂರು ಬಾಗಿಲಾಗಿದೆ, ನೂರು ಮೂರು ಅಲ್ಲ ನೂರು.
ಹಾ ಅಥವಾ ನಿಮ್ ತಂದೆಯವ್ರನ್ನೇನ ಪೋಸ್ಟ್ ಮಾಡ್ತೀರಾ ಇಲ್ಲಿಗೆ, ಅದನ್ನು ನೋಡಿ. ಯಾಕಂದ್ರೆ ಇಬ್ಬರು ಜಗಳ ಮೂರನೇ ಲಾಭ ಅನ್ನೋ ತರ ಆಗ್ಬಾರ್ದು.
ನೀವ್ ಹೇಳಿ, ನೀವ್ ಹೇಳಿ ಎಲ್ಲ ಇರ್ತದಲ್ಲ ಎಲ್ಲ.
ಹಿಂದೆ ಬೊಮ್ಮಾಯಿಯವರು ದೇವೇಗೌಡರು ಕಿತ್ತಾಡ್ದಾಗ ಹೇಗೆ ರಾಮಕೃಷ್ಣ ಹೆಗಡೆ ಅವ್ರು ಬಂದ್ರು, ಹಂಗೇನ ನಾವು ಔಟತ್ತು.
ಇವತ್ತು ನೀವು ಪ್ರತಿಭಟನೆ ಕರೆದ್ರಿ, ಇಪ್ಪತ್ತು ಜನನು ಸೇರಿಲ್ಲ ಅಲ್ಲ ಅಣ್ಣ. ಇವತ್ತು ಪ್ರತಿಭಟನೆ ಕರೆದಾಗ ಎಷ್ಟು ಜನ ಸೇರಿದ್ರಿ ಹೇಳಿ?
ಹುಷಾರಾಗಿರಿ ಶಿವಕುಮಾರ್ ಅವರೇ, ಹುಷಾರಾಗಿರಿ ದಯವಿಟ್ಟು.
ಜನಸಾಗರ ಬಂತು.
ಇಬ್ಬರ ಜಗಳ ಮೂರನೇವರಿಗೆ ಲಾಭ. ಬೊಮ್ಮಾಯಿಯವ್ರ ವಿಚಾರ ಬಂದಾಗ, ಜೆ ಎಚ್ ಪಟೇಲ್ ವಿಚಾರ ಬಂದಾಗ, ರಾಮಕೃಷ್ಣ ಹೆಗ್ಡೆ ಹೆಂಗ್ ಬಂದ್ರು ಹಂಗಾಗ್ಬೋದು, ಹುಷಾರಾಗಿರಿ. ಆಮೇಲೆ ಈ ಈ ಪ್ರಿಯಾಂಕ್ ಖರ್ಗೆ ಅವ್ರನ್ನ ನಂಬ್ಕೊಂಡ್ರೆ ನಿಮ್ ಗೋವಿಂದ ಮಾಡ್ಬಿಡ್ತಾರೆ, ಹುಷಾರಾಗಿರಿ.
ಈಗ.
ಇದು ಮಾನವೀಯ ಸಂದೇಶದ ಜನವಾಹಿನಿ.